Hi hello ವೀಕ್ಷಕರೇ, welcome back to ಚ my channel. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತು ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಒಂದು ಚೆನ್ನಾಗಿರುವಂಥ ಪರಿಹಾರನ ತೊಗೊಂಡು ಬಂದಿದ್ದೀನಿ ವೀಕ್ಷಕರೇ. ಕೆಮಿಕಲ್ ಬಳಸೋದ್ಗಿಂತ ಈ ಥರ ಒಂದು ರೆಮಿಡಿಯನ್ನು ಮಾಡಿ ಅಪ್ಲೈ ಮಾಡ್ಕೊಂಡು ನಿಮ್ಮ ಕೂದಲಿಗೆ ಹಚ್ಕೊಳ್ಳಿ. ಯಾಕಂದರೆ ಇವತ್ತಿನ ಕಾಲದಲ್ಲಿ ಅಂತೂ ಕೆಮಿಕಲ್ ಭಾಳಷ್ಟು ಜಾಸ್ತಿ ಪ್ರಮಾಣದಲ್ಲಿ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಆರೈಕೆಗೆ ಭಾಳಷ್ಟು ಸೈಡ್ ಎಫೆಕ್ಟ್ ಆಗ್ತಾ ಇದೆ. ಯಾವ ರೀತಿಯಾಗಿ ಮನೆ ಮದ್ದನ್ನು ಮಾಡ್ಕೊಂಡು ನಮ್ಮ ಕೂದಲಿಗೆ ನಾವು ಹಚ್ಕೊಳ್ಬೋದು ಅಂತ ಬನ್ನಿ ನೋಡೋಣ ವೀಕ್ಷಕರೇ. ಇಲ್ಲಿ ನೋಡಿ, ನಾನು ಒಂದು ಕಬ್ಬಿಣದ ತವವನ್ನು ತೊಗೊಂಡಿದ್ದೀನಿ, ಹಂಚು ಕೂಡ ಇದರ ನಂತರ ಇದೆ. ನಿಮ್ಮ ಹತ್ರ ಯಾವ ಒಂದು ಕಬ್ಬಿಣದ ಬಾಳಿಗೆ ಇದ್ದರೂ ಕೂಡ ಅದನ್ನು ಕೂಡ ನೀವು ಇಲ್ಲಿ ಯೂಸ್ ಮಾಡ್ಕೋಬಹುದು ವೀಕ್ಷಕರೇ. ಇವಾಗ ನೆಕ್ಸ್ಟ್ ಇದರಲ್ಲಿ ನಾನು ಒಂದೆರಡು ಸ್ಪೂನ್ ಅಷ್ಟು ಟೀ ಪುಡಿನ ಹಾಕ್ತಾಯಿದ್ದೀನಿ ವೀಕ್ಷಕರೇ. ಅಂದರೆ ಯಾವ ಒಂದು ಟೀ ಪುಡಿನ ನಾವು ಮನೆಯಲ್ಲಿ ಟೀ ಮಾಡೋಕ್ಕೆ ಬಳಸ್ತಿರೋಲ್ವ, ಆ ಒಂದು ಟೀ ಪೌಡರ್ನ ಅಲ್ಲಿ ಹಾಕ್ಕೋಬಹುದು. ನೆಕ್ಸ್ಟ್ ಇದರಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಕಲೋಂಜಿ ನ ಹಾಕೋತಾ ಇದ್ದೀನಿ ವೀಕ್ಷಕರೇ. ಇವೆರಡೂ ಕೂಡ ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡ್ತಾವೆ. ಇದರಲ್ಲಿ ಯಾವ ಒಂದು ಕೆಮಿಕಲ್ ನಾನು ಬಳಸೋ ಹಾಗೂ ಇಲ್ಲ. ನೈಸರ್ಗಿಕವಾಗಿ ನಿಮಗೆ ಒಂದು ಡೈ ಮಾಡಿ ತೋರಿಸ್ತೀನಿ, ಅದು ಯಾವ ರೀತಿ ಅಂತ ಬನ್ನಿ ನೋಡ್ಕೊಂಡು ಹೋಗೋಣ. ಇವಾಗ ಎರಡನ್ನ ಕೂಡ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು, ಅಂದರೆ ಡ್ರೈ ರೋಸ್ಟ್ ಮಾಡ್ಕೋಬೇಕು ವೀಕ್ಷಕರೇ. ಟೀ ಪುಡಿಯಲ್ಲಿ ಕ್ಯಾಫಿನ್ ಅಂತ ಒಂದು ಪದಾರ್ಥ ಇರುತ್ತೆ ವೀಕ್ಷಕರು. ಇದು ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ನಮ್ಮ ಸ್ಕ್ಯಾಲ್ಪ್ನಲ್ಲಿ ಮೆಲನಿನ್ ಅಂತ ಒಂದು ಪದಾರ್ಥ ಕಡಿಮೆ, ಒಂದು ತತ್ವ ಕಡಿಮೆ ಆದಾಗ ನಮಗೆ ಬಿಳಿ ಕೂದಲು ಸಮಸ್ಯೆ ಆಗಲಿ ಹಾಗೂ ಕೂದಲು ಉದುರೋ ಸಮಸ್ಯೆ ಆಗಲಿ ಇವೆಲ್ಲ ಆಗುತ್ತವೆ. ಆದ್ದರಿಂದ ಈ ಥರ ಹೋಮ್ ರೆಮಿಡೀಸ್ ಮಾಡಿಕೊಂಡು ನಾವು ಅದನ್ನು ತಡೆಗಟ್ಟಬಹುದು. ನೆಕ್ಸ್ಟ್ ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಅರಿಶಿಣ ಪುಡಿಯನ್ನು ಹಾಕೋತಾ ಇದ್ದೀನಿ. ಇದು ಮನೆ ಅರಿಶಿಣ ಇದೆ ವೀಕ್ಷಕರೇ, ಅದಕ್ಕಾಗಿ ಸ್ವಲ್ಪ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಕ್ವಾಂಟಿಟಿನ ಕಡಿಮೆ ಹೆಚ್ಚ ಇಲ್ಲಿ ಮಾಡ್ಕೋಬಹುದು. ಅರಿಶಿಣ ಕೂಡ ನೈಸರ್ಗಿಕವಾಗಿ ನಮ್ಮ ಕೂದಲನ್ನ ಕಪ್ಪು ಮಾಡೋಕ್ಕೆ ಇದರಲ್ಲಿ ವೈಟಮಿನ್ ಸಿ ಇರುತ್ತೆ ಹಾಗೂ ಇದು ಆ್ಯಂಟಿ ಫಂಗಲ್ ಇರೋದ್ರಿಂದ ನಮ್ಮ ಸ್ಕ್ಯಾಲ್ಪ್ ಮೇಲೆ ಯಾವುದೇ ಒಂದು ಡ್ಯಾಂಡ್ರಫ್ ಇದ್ದರೆ, ಇಚ್ಚಿನೆಸ್ ಇದ್ದರೆ, ಯಾವುದೇ ಥರ ಒಂದು ಇನ್ಫೆಕ್ಷನ್ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಹಾಗೆ ಒಂದು ಆ್ಯಂಟಿಸೆಪ್ಟಿಕ್ ಆಗಿ ಕಾರ್ಯವನ್ನು ಮಾಡುತ್ತೆ. ನೋಡಿ, ನಾವು ಸ್ಕ್ಯಾಲ್ಪ್ಗೆ ಯಾವುದೇ ಒಂದು ರೆಮಿಡಿಯನ್ನು ಹಚ್ಕೋಬೇಕಾದ್ರೆ ಇದರಿಂದ ಯಾವ ನಮಗೆ ಸೈಡ್ ಎಫೆಕ್ಟ್ ಆಗಬಾರ್ದು ಅಂತ ನಾವು ನೋಡ್ಕೊಳ್ಬೇಕು ವೀಕ್ಷಕರೇ. ನೋಡಿ, ಕೆಮಿಕಲ್ ಹಚ್ಕೊಂಡು ನಮ್ಮ ಕೂದಲು ಆರೈಕೆ ಭಾಳಷ್ಟು ಹಾಳಾಗುತ್ತೆ. ಜೊತೆಗೆ ನಮ್ಮ ಕಣ್ಣಿನ ಮೇಲೆ ಕೂಡ ಇದು ಭಾಳಷ್ಟು ದುಷ್ಪರಿಣಾಮವನ್ನು ಬೀಳುತ್ತೆ ವೀಕ್ಷಕರೇ. ಇದರಿಂದ ನಮಗೆ ಭಾಳಷ್ಟು ಪ್ರಾಬ್ಲಮ್ಗಳು ಆಗುತ್ತವೆ. ಹಾಗಾಗಿ ಈ ಒಂದು ಕಾ ಕೆಮಿಕಲ್ ಕಾಲದಲ್ಲಿ ನಾವು ಈ ಥರ ಹೋಮ್ ರೆಮಿಡೀಸ್ ಮಾಡ್ಕೊಂಡು ಹಚ್ಕೊಂಡ್ರೆ ಅದು ನಮ್ಮ ಕೂದಲು ಆರೈಕೆಗೂ ಒಳ್ಳೆಯದು, ಜೊತೆಗೆ ನಮ್ಮ ಒಂದು ಇದರಿಂದ ನಮಗೂ ಒಂದು ದೇಹಕ್ಕೂ ಕೂಡ ಏನು ಪ್ರಾಬ್ಲಮ್ ಆಗೋದಿಲ್ಲ ವೀಕ್ಷಕರೇ. ನೋಡಿ, ಅರಿಶಿಣವನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ರೋಸ್ಟ್ ಮಾಡ್ಕೋಬೇಕು. ಇಲ್ಲ ಅಂದರೆ ಮತ್ತೆ ಅದು ಸೀದ್ ಹೋಗುತ್ತೆ. ಸೀದ್ ಹೋಗಿದ ಮೇಲೆ ಆಮೇಲೆ ನಮಗೆ ರಿಸಲ್ಟ್ ಏನು ಇದೆ ಅಲ್ಲ, ಅದು ಚೆನ್ನಾಗಿ ಸಿಗೋದಿಲ್ಲ. ಅದಕ್ಕೆ ಸ್ವಲ್ಪ ಪೇಷನ್ಸಿಂದ ಜಸ್ಟ್ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಥರ ಹುರ್ಕೊತ ಬರಬೇಕು ವೀಕ್ಷಕರೇ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬ್ರೌನ್ ಕಲರ್ಗೆ ಇದು ತಿರುಗ್ತಾ ಇದೆ ಅಂತ ಇಲ್ಲಿ ನೀವು ನೋಡ್ತಾ ಇರಬಹುದು. ಈ ಒಂದು ರೆಮಿಡಿಯಲ್ಲಿ ನಾವು ಯಾವುದೇ ಒಂದು ಕೆಮಿಕಲ್ ಬಳಸದೆ ನಿಮ್ಮನ್ನು ನೈಸರ್ಗಿಕವಾದ ಒಂದು ರೆಮಿಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಹಾಗೂ ಇಲ್ಲಿವರೆಗೂ ಈ ಒಂದು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ವೀಕ್ಷಕ ವೀಕ್ಷಕರೇ ಪ್ಲೀಸ್ ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಶೇರ್ ಕೂಡ ಮಾಡಿ. ನೀವು ಒಂದಷ್ಟು ಲೈಕು ನಮಗೆ ನನ್ನನ್ನು ಬಹಳಷ್ಟು ಪ್ರೋತ್ಸಾಹವನ್ನು ಕೊಡುತ್ತೆ ವೀಕ್ಷಕರೇ. ಹಾಗೂ ಯಾರಿಗೆಲ್ಲ ನಿಮ್ಮ ಮನೆಯಲ್ಲಿ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಬಿಳಿ ಕೂದಲು ಸಮಸ್ಯೆ ಇದೆಯಲ್ಲ ಅವ್ರಿಗೂ ಕೂಡ ಈ ಒಂದು ವಿಡಿಯೋ ಶೇರ್ ಮಾಡ್ಕೊಳ್ಳಿ ವೀಕ್ಷಕರೇ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೋಪ್ ಮಾಡ್ತೀನಿ. ಇವಾಗ ನೋಡಿ, ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ, ಪೂರ್ತಿಯಾಗಿ ಕಪ್ ಬ್ರೌನ್ ಬರ್ನರ್ಗೆ ತಿರುಗಿದೆ. ಇವಾಗ ಇದನ್ನು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ನಿಮಗೆ ಫೈನ್ ಇರುವಂಥ ಪುಡಿ ಮಾಡ್ಕೊಂಡು ಬರಬೇಕು ವೀಕ್ಷಕರೇ. ಇದರಲ್ಲಿ ಇವಾಗ ನೋಡಿ, ನಿಮ್ಮನ್ನು ತೋರಿಸ್ತಾ ಇರುವಂಥದ್ದು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇವಾಗ ಫೈನ್ ಇರುವಂಥ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಯಾವ ರೀತಿಯಾಗಿ ಪೌಡರ್ ರೆಡಿ ಆಗಿದೆ ಅಂತ ಇಲ್ಲಿ ನೀವು ನೋಡ್ಕೋಬಹುದು ವೀಕ್ಷಕರೇ. ಒಂದು ಕೂಡ ಇದರಲ್ಲಿ ನಾನು ಕೆಮಿಕಲ್ ಬಳಸೋ ಹಾಗೆ ಇಲ್ಲ. ನೆಕ್ಸ್ಟ್ ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದಂತ ಕೂಡ ಹೇಳ್ಕೊಡ್ತೇನೆ ವೀಕ್ಷಕರೇ. ಇಲ್ಲಿ ನೋಡಿ, ನಾನು ಒಂದು ಬೌಲನ್ನು ತೊಗೊಂಡಿದ್ದೀನಿ ವೀಕ್ಷಕರೇ. ಇವಾಗ ಈ ಒಂದು ಬೌಲದಲ್ಲಿ ರೆಡಿ ಮಾಡಿಟ್ಕೊಂಡಿರೋವಂಥ ಈ ಒಂದು ನೈಸರ್ಗಿಕ ಪುಡಿನ ಹಾಕ್ಕೊಂಡು ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ಇವಾಗ ಇದರಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಏನು ಹಾಕ್ಕೋತೀನಿ ಅಂತ ಬನ್ನಿ ನೋಡೋಣ. ಇಲ್ಲಿ ನೋಡಿ ವೀಕ್ಷಕರೇ, ನಾನು ಸಾಸಿವೆ ಎಣ್ಣೆನ ಬಳಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಕೊಬ್ಬರಿ ಎಣ್ಣೆ ಕೂಡ ಇಲ್ಲಿ ಬಳಸ್ಕೋಬಹುದು. ಇಲ್ಲಪ್ಪ ಯಾವ ಒಂದು ಎಣ್ಣೆನ ನಿಮ್ಮ ತಲೆ ಮಸಾಜ್ ಮಾಡೋಕ್ಕೆ ಬಳಸ್ತಿರಲ್ಲ ಆ ಒಂದು ಎಣ್ಣೆನ ಇಲ್ಲಿ ಹಾಕ್ಕೋಬಹುದು. ಆದರೆ ಒಂದು ಈ ಒಂದು ಚಳಿಗಾಲದಲ್ಲಿ ಸಾಸಿವೆ ಎಣ್ಣೆ ಶೀತ ಇರುತ್ತಲ್ವ, ಹಾಗಾಗಿ ಸ್ಕ್ಯಾಲ್ಪ್ಗೆ ತಂಪು ಕೊಡುತ್ತೆ, ಹಾಗಾಗಿ ಉಷ್ಣ ಇರಬೇಕು ಸ್ವಲ್ಪ ಅಂತ ನಾನಿಲ್ಲಿ ಸಾಸಿವೆ ಎಣ್ಣೆ ಹಾಕೋತಾ ಇದ್ದೀನಿ. ಹಾಗೂ ಸಾಸಿವೆ ಎಣ್ಣೆ ಹಾಕೋದ್ರಿಂದ ನಮ್ಮ ಕೂದಲು ನೈಸರ್ಗಿಕವಾಗಿ ಕಪ್ಪಾಗೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ ವೀಕ್ಷಕರೇ. ಇದು ಒಂದು ನೈಸರ್ಗಿಕ ಆದಂಥ ಆಯಿಲ್ ಇರುತ್ತೆ, ಹಾಗಾಗಿ ಅದನ್ನು ಬಳಸ್ತಾ ಇದ್ದೀನಿ. ಸೊ ನೋಡಿ, ಸ್ವಲ್ಪ ಸಾಸಿವೆ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಷ್ಟು ಬ್ಲ್ಯಾಕ್ ಇರುವಂಥ ರೆಮಿಡಿ ಇಲ್ಲಿ ರೆಡಿ ಆಗಿದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬೋದು. ಇದನ್ನು ತಲೆಗೆ ಎಲ್ಲ ಕಡೆ ಬಿಳಿ ಕೂದಲು ಸಮಸ್ಯೆ ಎಲ್ಲೆಲ್ಲಿದೆ ಅಲ್ಲೆಲ್ಲ ಕಡೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಕಾಲ ಬಿಡಬೇಕು. ಒಂದು ಹದಿನ ಇಪ್ಪತ್ತರಿಂದ ಮೂವತ್ತು ನಿಮಿಷ ಬಿಟ್ಟಿದ ಮೇಲೆ ಜಸ್ಟ್ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ವಾರದಲ್ಲಿ ಒಂದು ಸಲ, ಮಿನಿಮಮ್ ತಿಂಗಳಲ್ಲಿ ನಾಲ್ಕು ಸಲ ಮಾಡ್ತಾ ಬನ್ನಿ. ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಬಹಳಷ್ಟು ನ್ಯಾಚುರಲ್ ವೇನಲ್ಲಿ ಪರಿಹಾರ ಇದೆ. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಈ ಥರ ಹೋಮ್ ರೆಮಿಡೀಸ್ ಮಾಡ್ಕೊಂಡು ಹಚ್ಕೊಂಡ್ರಂದರೆ ನಮ್ಮ ಕೂದಲ ಆರೈಕೆ ಬಹಳಷ್ಟು ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.